ನಮ್ಮಪ್ಪ ಎಲ್ಲಿ ಹೋಗ್ಯಾನ ಒಂದು ಗೊತ್ತಾಗಲ್ದು. ಅವೇನ್ರ ಬಂದಂದ್ರ ಇಪ್ಪತ್ತು ರೂಪಾಯಿ ಇಸ್ಕೊಂಡು ಅವನ ಕಡೆ ಅಂಕ್ಲಿಪ್ ತೊಗೊಂಡು ಹೋಗಿ ಓದ್ಕೊಂತ ಕುಂತ ಬಿಡ್ತೀನಪ್ಪ ನಾನಂಕ್ರ.
ಏನ್ ಲೇ ಇಲ್ಲಿ ಕುಂತಿ?
ನಿನ್ನ ಹುಡ್ಗ ಬಂದಿದ್ನಪ್ಪ ನಾ.
ನನ್ನ
ಹ್ಮ್
ಹಾ ನಾಷ್ಟ ಮಾಡಿ ಇಲ್ಲ?
ನಾಷ್ಟ ಮಾಡಿ ಇಟ್ಟಿದ್ದಿ ನೋಡ್ ಮನ್ಯಾಗ.
ಲೇ ಪುರೆ, ದೋಸೆ, ಇಡ್ಲಿ, ಪಡ್ಡು, ಬಜಿ, ಹಾ ಮತ್ತ ಹುತ್ತಪ್ಪ, ಎಗ್ರೆಸ್, ಅದು ಇದು ಎಲ್ಲದು.
ಇದು ಇಷ್ಟು ಮಾಡಿ ಇಟ್ಟು ಬಂದಿನ ಅಪ್ಪ ನೀ.
ಇಲ್ಲ, ನಾ ತಿಂದು ಬಂದೇನಿ ಹೋಟೆಲ್ನ್ಯಾಗ.
ಹೋಗಲ್ ಬಿಡಪ್ಪ, ನನಗೆ ಇಪ್ಪತ್ತು ರೂಪಾಯಿ ಕೊಡಿ ಈಗ.
ಏನ ಇಪ್ಪತ್ತು ರೂಪಾಯಿ?
ಇಪ್ಪತ್ತು ರೂಪಾಯಿ. ಹ್ಞೂ ಅಪ್ಪ, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ತೊಗೊಂಡು ಏನ್ ಮಾಡ್ತಿಲ್ಲ ಭಾಡ್ಯಾನಿಕೇನಿ?
ಅಂಗ್ಲಿಪ್ ತೊಗೊಂಡು ನಾ ಮನ್ಯಾಗ ಓದ್ಕೊಂಡ್ ಕುಂದಿರ್ತೀನಪ್ಪ.
ಏನ ಅಂಕ್ಲಿಪ್ ತೊಗೊಂಡು ಓದ್ಕೊಂತ ಕುಂದಿರ್ತಿದಿ? ಲೇ ಮಬ್ ಹಡ್ಸಿ ಮಗನ, ಲೇ ನಮ್ಮ ಹಿಸ್ಟ್ರಿ ಕಾಂದನದಾಗ ಯಾರು ಸಾಲಿ ಕಲ್ತಿಲ್ಲ, ನೀ ಏನು ಕಲಿತಿ ನನ್ನ ತಲಿ? ಅಲ್ಲಲೇ ನಮ್ಮ ಅಪ್ಪನಪ್ಪ ಅವ್ರಪ್ಪ ಅಂದ್ರ ಅವ್ರ ಅಜ್ಜ, ಅವ್ರ ಅಜ್ಜನ ಅಜ್ಜ, ಅವ್ರ ಅಜ್ಜನ ಅಜ್ಜಿ, ಅವ್ರ ಅಜ್ಜನ ಗಂಡನ ಅಜ್ಜ, ಅಜ್ಜನ ಅಜ್ಜ, ಆದಿ ಕಾಲದ ಮಾನವ ಅಜ್ಜ. ಮಾನವ ಅಜ್ಜ ಅವಾಗ ಮಂಗ್ಯ ಆಗಿದ್ರು. ಆ ಮಂಗ್ಯನ ಅಜ್ಜನ ಅಜ್ಜ, ಅಜ್ಜನ ಅಜ್ಜಿ, ಅಜ್ಜನ ಅಜ್ಜಿ, ಅಜ್ಜನ ಅಜ್ಜ, ಅವ್ರ ಮೂವತ್ತನೇ ತೊಂಬತ್ತನೇ ತೊಂಬತ್ತೊಂಬತ್ತನೇ ಅಜ್ಜ, ಅಜ್ಜನ ಅಜ್ಜ, ಅಜ್ಜನ ಅಜ್ಜ. ಅವರು ಸೈತಿ ಶಾಲಿದ ಮುಂದಿನ ಮೆಟ್ಲ ಹತ್ತಿಲ್ಲ, ನಾವು ಹಿಂದಾಸಿ ಹತ್ತಿದ್ವಿ. ಯಾಕೆ ಹೇಳ? ಮುಂದೆ ಅಡ್ಡಾಡಿದ್ರೆ ಸರ್ ಮತ್ತೆ ಬೈದು ಒಳಗ್ ಕರ್ ಕುಂದ್ರಸ್ತಾರ ಏನಂತೇಳಿ. ಅಂತದ್ರಾಗಲೇ ನನಗೆ ಸೆರೆ ಕುಡಿಯಾಕ ರೊಕ್ಕಿಲ್ಲ, ಅಂತದ್ರಾಗ ಇಪ್ಪತ್ತು ರೂಪಾಯಿ ಕೇಳಕತ್ತಿಲ್ಲ ಭಾಡ್ಯನ ಮಗನ ನೀ.
ಅಪ್ಪ, ನನ್ಗೆ ಓದ್ಕೊಳಕ್ ಬೇಕಪ್ಪ ಮತ್ತ.
ಓದ್ಕೊನಕ ಲೇ, ನಿಮ್ಮ ವಯಸ್ಸಿನಾಗಿದ್ದಾಗ ನಮ್ಗ ಅ ಅನ್ನೋ ಅಕ್ಷರ ಬರ್ತಿದ್ದಿಲ್ಲ ಬಾಡ್ಯಾನಿಕೆ. ಈಗಷ್ಟ ನಿನಗೆ ಬುದ್ಧಿ ಹೇಳಕಷ್ಟ ಅ ಅಂತ ಅಕ್ಷರ ಬಂತದ, ಇಲ್ಲಾಂದ್ರೆ ಬರ್ತಿದ್ದಿಲ್ಲ ಅದ. ಓದ್ಕೊಂತ ಕುಂದಿರ್ತಾನಂತ ಬಾಡ್ಯಾನ ಮಗ. ಹೋಗಲೇ ಹೋಗ, ಮನಿ ಕಡೆ ಹೋಗಿ ಕುಂದ್ರ ಹೋಗ. ನಡಿ ನಡಿ. ಒಬ್ಬ ಹಡ್ಸಿ ಮಗ ಅಂಕ್ಲಿಪ್ ಅಂತ ಅಂಕ್ಲಿಪ್, ನಮಗಿಲ್ಲಿ ಕುಡಿಯಾಕ ರೊಕ್ಕಿಲ್ಲ, ಅಂಕ್ಲಿಪ್ ಬೇಕಂತ ಇವಂಗ. ಏ ಹೋಗಲೇ ಹೋಗಲೇ, ಹೊಲದಾಗ ಮನಿ ಐತ್ ನೋಡ್ ನಮ್ಮದು, ಮನ್ಯಾಗ ಕುಂದ್ರ ಹೋಗ್ ಸುಮ್ಕ ಬಾಡ್ಯಾನಿಕೆ.
ಓದ್ತೇನಂದ್ರೆ ಗೊತ್ತಿರಲ್ಲ, ಓದಲ್ಲ ಅಂದ್ರೆ ಮೂತ ಮೂತಿಸ್ತಾರ.
ಏ ಗಿರ್ಮಿಟ್ ಬೆಸ ಸಿದ್ದ ಲಗು ಲಗು ಬರ್ಲೇ, ಟೈಮ್ ಆತ್ ಬರ್ಲಿ ಲಗು ಲಗು
ಬಂದೆ ಬಂದೆ ತಡಿಲಿ ಯಪ್ಪ.
ಬರ್ಲೇ, ಲಗು ಲಗು ಬರ್ಲೇ.
ಬಂದೆ ಬಂದೆ ತಡಿಲಿ.
ಬಂದು ತಡಿಲಿ.
ಕುಂದ್ರಿಲ್ಲ, ಕುಂದ್ರಿ
ಹಾ ಬಾ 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 ಬಾ, ಏನ್ ನೆರಳು ಐತೈತಿ.
ಕುಂದ್ರಿಲ್ಲ. ಐ
ಆ ಎಂತ ಬಿಸಿಲು ಇದ್ರ ಮೋನಿದ.
ಬಿಸಿಲು ನೋಡಿದ್ರೆ ಚಡ್ಡ ಹರಿಯಂಗ ಐತಿಪ್ಪ.
ಇವ ನೋಡಿದ್ರೆ ಕುಡಿಯಾಕ್ ಬಡ್ಕೊಂತ ನೀವ ಸಿದ್ಲಿಂಗ.
ಅಲ್ಲಲೇ, ಇದ ಸೆರೆ ಐತೋ ಏನ ನೀರ್ ಐತ್ಲೇ ಇದ?
ನಿನ್ ಕಣ್ಣಿಗೆ ಹೆಂಗ್ ಕಾಣತೈತ್ಲಿ ಅದ?
ನನ್ನ ಕಣ್ಣಿಗೆ ನೀರ್ ಕಂಡಂಗ್ ಕಾಣಿಸಾತೈತ್ಲೇ ಇದ.
ಏ ಮಬ್ಬಡಿಸಿಕೆ ಗೋಮಾಲ ಐತ್ಲಿ ಅದ, ಗೋಮಾಲ.
ಗೋಮಾಲ ಐತಿ. ಇದೇನ್ ಲೇ ಇದ ನೀರ್ ಇದ್ದಂಗ ಐತಲ್ಲ ಇದ?
ಲೇ ಅದು ನೀರ್ ಇದ್ದಂಗ ಐತಿ, ಅದ್ರ ಪವರ್ ನಿನಗೆ ಹೆಂಗ್ ಗೊತ್ತೈತ್ಲೇ ಸಿದ್ಲಿಂಗ?
ಲೇ ಅದನ್ನ ಒಂದ ಪೆಗ್ಗಿಗೆ ಸುಚ್ಚಾಪ ಹಾಕಿ ನೀನ ಸಿದ್ಲಿಂಗ.
ಆ ಹಂಗೈತಿ ಮಗ.
ಹಾ ಹಾಗೆ
ತೆಗಿಲ್ಲ ಅದನ್ನ, ಬಿಚ್ ಹಾಕಿ ಹೇಳ್ತೀನಿ.
ಗ್ಲಾಸ್ ತೋ ನಿಂಗೊಂದು.
ಬರಬರ ಹಾಕ್ಲೆ, ಬರಬರ ಹಾಕ.
ತಡಿಲಿ ತಡಿಲಿ ತಡಿಲಿ, ಅವಸರ ಮಾಡಬಲ್ಲಿ, ಸೆರೆ ಕುಡೆ ಮುಂದ.
ಅವಸರ ಮಾಡ್ಬೇಡ ಅಂತೆಲ್ಲಲೇ, ಇಲ್ಲಿ ನನಗೆ ತಡ್ಕೊಳ್ಳೋದಾಗವಲ್ದಪ್ಪ, ತಡ್ಕೊಳ್ಳೋದಾಗವಲ್ದು ನನಗಿಲ್ಲೇ.
ಆಯ್ತಪ್ಪ ಆಯ್ತು, ತಡಿ ಹಾಕಾಕತ್ತೀನಿ, ಉಷ್ಟ್ರು ಕೂಡ ಹಾಕ್ತೀನಿ ಆತ.
ಹಾಕ್ ಹಾಕ್ ಲಗುನ ಹಾಕ.
ಹಾಕ್ ಹಾಕ್ ಜಲ್ದಿ ಜಲ್ದಿ ಹಾಕು.
ನೋಡು ಎಷ್ಟೆಷ್ಟು ಬೇಕ.
ಏ ಹಾಕ ಹಾಕಲೇ ಭಾಡ್ಯನಕ್ಕೆ.
ಅಯ್ಯಯ್ಯಯ್ಯಯ್ಯಯ್ಯ, ನೋಡ್ತೀನಿ ನೋಡ್ತೀನಿ ಲೇ ಸಿದ್ಲಿಂಗ, ಏಟ್ ಕುಡಿತಿದಿ
ನಿಂದ ಏಟ್ ಪವರ್ ಐತ್ ತಡಿ ನೋಡೇ ಬಿಡಣ.
ಹಾ
ಗೊತ್ತಾಗತ್ತ, ಗವಾದ ಮಗನ ಅದ.
ಪವರ್ ಪವರ್ ನೋಡದ್ರದ.
ಪವರ್ ಪವರ್
ಏ
chess ಪಸ್
ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಸ್ನ್ಯಾಕ್ಸ್ ನನ್ನೇನು ಕೇಳಾಗತ್ತಿಲ್ಲ, ನೀವಲ್ಲ ತಂದಾರ, ನೀವು ತರಾಕ್ ಬರ್ತೈತಿಲ್ಲ.
ಹಾ ಹಗ್ಗ ಅವನವನ.
ಸ್ನ್ಯಾಕ್ಸ್ ಅಂತಲೇ ಬಿಡಲಿ ಅದನ್ನ, ಹಳೇದ ಎಲ್ಲ ಫ್ರೆಶ್ ಹಿಂಗ ಕುಡಿ, ಹೊಸ ಸ್ಟೆಪ್ ಇದು. ತೋ
ಏ ನಾವು ಸ್ನ್ಯಾಕ್ಸ್
ಹೌದಾ?
ಚೆಸ್ ಮಾಡ,
ಇದ್ರ ಕುಡಿತೀವೋ ಮಾರ್ರೆ.
ಏ ತೋಲೆ, ಓ ತೋ ತೋ
ಏ
ತಗೋ ಕುಡಿಲೇ ಕುಡಿ.
ಕೈಡಿ.
ಹಿಂಗಾಗದಲ್ಲ ಹೋದ.
ಏ ನಮ್ಗೆ ಬಾ ಕುಡಿತ್ ನೋಡ, ನಂಗೆ ಕುಡಿ ಬಡ ಬಡ, ನಮ್ಮ ಮುಂದಿದ್ರೆ ಹಿಡ್ಕೊಂಡು ಕುಂದ್ರೋದಾಗಲ್ಪ.
ಏ ನಾವಲ್ಪ
ಏ ತೋರು, ಏ ತೋರು, ಚೆಸ್ ಮಾಡು ನಡೀತಿತ್ತ.
ಚೆಸ್ ಮಾಡು ಚೆಸ್ ಮಾಡು.
ತಡಿ, ಚೆಸ್
ಅವಲ್ತು ಅತ್ತಾಗ ನೀವ್ ಯಾವಲ್ಯಾರ.
ಹಾಂ
ಹಾ ತಡಿ ಮಗ. ಗೋಮಾಲ್ ಮಸ್ತ್ ಐತಿ ನೋಡಪ್ಪ, ಮಸ್ತ್ ಐತಿ
ಮಸ್ತ್ ಐತೆ, ಮತ್ತೆ ಹೇಳಿದ್ದಿಲ್ಲ ಆಗಲ್ಲ ಹಿಂಗ ಬಾಡಣಿಕೆ. ಬಾ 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 ಬಾ, ಏನ್ ಮಸ್ತ್ ಐತ್ಲೇ ಸಿದ್ಯಾ, ಬಾ ಬಾ ಬಾ.
ಇನ್ನೊಂದ್ ಪ್ಯಾಗ್ ಹಾಕ್ ನಂಗ. ಹಾಕೋ. ಏಯ್
ಮಗ, ಮಸ್ತ್ ಐತಿ ನೋಳೆ ಗೋಮಾಲ. ಗೋವಾಕ್ಕೆ ಯಾವಾಗ ಹೋಗಿದ್ದಲ್ಲ ಇವ?
ಏ ಬಾಡಿಗೆ ಹೋಗಿದ್ದಿಲ್ಲ ಗೋವಾಕ, ಅದಕ್ಕೆ ತೊಗೊಂಬಂದೇನಿ ಮಗನ.
ಮೊನ್ನೆ ಬಾಡಿಗೆ ಹೋಗಿದ್ದವ. ನಾನ ಫೋನ್ ಹಚ್ಚಿನ್ಲೇ ಸಿದ್ಲಿಂಗ, ನಾನ ಫೋನ್ ಹಚ್ಚಿ
ಹಾಕ್ಲೇ ಹಾಕ ಬಾಡಣಿಕೆ, ಒಬ್ಬನ ಹಾಕೊಂತಿಯಲ್ಲ.
ಹಿಂಗ ಮಾಡಿದ್ರ ಒಲ್ಲೆ ಒಲ್ಪನ.
ಏ ಹೊಯ್ ಹೊಯ್ ಡ್ರಾ ಕುಡಿತೇನ್ ಲೇವ.
ಏ
ಏ ಬಡಿತಾನ ಯಪ್ಪ.
ಏಯ್
ಇಡನ್ ಕೆಳಗ ಆತು, ಅಷ್ಟ್ರು ಕುಡಿಯ
ಏಯ್
ಹ್ಮ್
ಕುಡಿನಂತ.
ನೀ ತಪ್ಪಾಗತ್, ನೀ ಮೋಸ ನೋಡ್ ನಿಂದ. ಏಯ್ ಏ
ನಿಶಾ ಹಾಕನ್ಲಿ ಅಪ್ಪ ಲೇ ಸಿದ್ಲಿಂಗ, ಇವ ಲಗು ನಿಶಾ ಹಾಕನ್ಲಿ, ಕುಡಿಸ್ಬೇಡ ಅವಾಗ.
ಹಾ ತಡಿ ಒಂದ್ ನಿಮಿಷ ತಡಿ.
ಏ
ಏ ಏ ತಳ್ಳೆ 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 ಬೇಡ, ಇಡ ಕೆಳಗದನ ತಗೋರ ಬರಬರ.
ನೋಡ್ ನೋಡಿ ನೋಡಲಿ ತೋತ ಬಡ ತೋರಿ ಬಡ ತೋರಿ.
ಮಗ ಇಲ್ಲೊಳ್ಳೆ ಈಟ ಕುಡಿಯಾಕತ್ತೇನ್ಲೇ ನಾ ಆಲಕ್ಕ ಆ ಕಿಕ್ಕೇರಾಕತ್ತೈತ್ ನೋಡ್ಲೆ ನನಗ, ಕಿಕ್ಕೇರಾಕತ್ತೈತ ಅವನವನ ಹಂಗ.
ಏರುತ್ತ ಏರುತ್ತದ ನಂಬರ್ ಒನ್ ಮಾಲ್ ಅದ ಸಿದ್ಲಿಂಗ.
ಆ ಭಾಳ ಫುಲ್ಲು ಕಿಕ್ಕೇರಾಕತ್ತೈತಿ ಈಗ.
ಲೇ ಅವ ಬಸ್ಸ ಗೋವಾದಾಗ ಅಂಗಡಿ ಇಟ್ಟಾನಲ್ಲ ನಮ್ ದೋಸ್ತ, ಅವನ ಅಂಗಡಿ ತೊಗೊಂಬಂದಿಲ್ಲ ಇದನ್ನ ಸರಿ ಮಾಲ್.
ಏನ ಅವನ ಅಂಗಡಿಯಾಗ ತಗೊಂಬಂದೆ? ಹೈ ಇದ್ರ ಅವ್ನು ಇಷ್ಟು ಕೊಂಡ ಕುಡಿದ್ರು ನಸನ ಏರುವಲ್ ನನಗಿದು. ಆ ಬಸ್ಸಿನ ಅಂಗಡಿಗೆ ಇದಕ್ಕೆ ತರಕ್ ಹೋಗಿದ್ದಿಲ್ಲ ನೀನು, ನಸನ ಏರುವಲ್ದಪ್ಪ ಇದು. ಆದ್ರೂ ಇರ್ಲಿ ಅಡಿನ.
ಏಯ್ ಏನ್ಲಿವ ಹ್ಞೂ ಮುಚ್ಕೊಂಡು ಬ್ಯಾ ಹಾಕೋತ ನಾನು
ಲೇ ಮೂಗು ಮುಚ್ಕೊಂಡು ಬಾಯಾಗ ಹಾಕೋನು ಬದ್ಲಿ ಬಾಯಾಗ ಮುಚ್ಕೊಂಡು ಮುಕ್ಕಳಾಗ ಹಾಕೋ, ಸರಿನಾ?
ಮುಕ್ಕಳಾಗ ಹಾಕು.
ಬಡನಕ್ಕೆ
ಏ ಹಾಗಲೇ ಲೇ, ನಾ ಬಾಯಾಗಾರ ಹಾಕೋಲೆಕ್ಕ ಮುಕ್ಕಳಾಗಾರ ಹಾಕೋಲೆಕ್ಕ, ನೀ ಸೆರೆ ಕುಡಿತಿರುವಲ್ಲ ಏನು ಒಟ್ಟು ಕುಡಿಲ?
ಏಯ್ ಏನಪ್ಪ ಇವ?
ಬ್ಯಾಡ್ತೋ ನಾವು ಕುಡಿತೀವಿ.
ಕುಡಿ ಕುಡಿ ಕುಡಿಲೆ. ಉಳಿ ಉಳಿ ಇಲ್ಲ ಅಲ್ಲೇ.
ಏ ಕುಡಿ.
ಏ ಮಗ, ಏ ಒಂದ್ ಕವಣ ಹೇಳೆ, ಒಂದು ನೀ ಒಂದ್ ಕವಣ
ಏನಾತ್ಲೆ? ಯಾಕ ಅವನ?
ಕವನ.
ಏ ಕವನ ಹೇಳಿ ನೀವು ಒಂದು
ಮಗ ಕವನ ಹೇಳ್ಬೇಕಲ್ಲ
ಹಾ
ಹೇಳಿ.
ಮಗ, ನೋಡಿಲ್ಲ ಈಗ ತಯಾರಿಸಿನ ನಶದ ಕವನ ಹೇಳ್ತೇನೆ ಕೇಳ್ರಿ.
ಹ್ಮ್ ಹ್ಮ್
ಮಗ ಹಳ್ಳಿ ಮ್ಯಾಗ ಟ್ರೈನು ವಾವ ವಾವ.
ವಾ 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 ವಾ
ಮಗ ಹಳ್ಳಿ ಮ್ಯಾಗ ಟ್ರೈನು,
ವಾ ವಾ
ವಾವಾ ವಾವಾ
ಟ್ರೈನ್ ಮ್ಯಾಗ ಟ್ರೈನು,
ವಾ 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 ವಾ
ಟ್ರೈನ್ಯಾಗ ಮಂದಿ.
ವಾ ವಾ ವಾ.
ಮಗ ನೀವೊಂದು ಕವನ ಹೇಳ.
ಏ ಮಗ, ನಂದು ಕವನ ಕೇಳೆ.
ಹೇಳೆ ಮಗ, ನಾ ಅದ ಕೇಳಾಕ ಕುಂತೀನಿ.
ಆಕಾಶದಾಗ ಹರಡತೈತಿ ಗಾಳಿ ಪಟ, ನಮ್ಮ ಮನ್ಯಾಗ ನನ್ನ ಹೆಂಡತಿ ಹಾರಾಡ್ತಾಳ ನನ್ನ ಮೇಲೆ ಪಟ ಪಟ.
ಸರಿ ಹಾಕ್ಲೆ.
ಏ ನಾನೊಂದು ಹೇಳ್ತೀನಿ ಕೇಳ್ರಿ.
ಹಾ
ಹೇಳ ಮಗ,
ನಾನೊಂದು ಹೇಳ್ತೀನಿ
ಹೇಳವಾಗ ಹೇಳಿ ಹೇಳ.
ಹೇಳ, ಜೋರಾಗ ಹೇಳ, ಕಿವಿ ಕೇಳಾತಿಲ್ಲ, ಹೇಳ.
ಹೇಳ. ಲೇ ಸಿದ್ಲಿಂಗ, ಲೇ ಬದ್ನಿಕಾಯಿ ಬಸ್ಯ, ಅಲ್ಲಿ ನೋಡಲ್ಲಿ ಆ ಗಿಡ ಹೆಂಗ್ ತಿರ್ಗಿ ಆಡ್ತಾವ ನೋಡಲ್ಲಿ ಅವು.
ಹಾ ಅಯ್ಯೋ ಯಪ್ಪ, ಇವೇನ್ಲೇ ಬೇರ್ ಮ್ಯಾಕ ಎಲ್ಲಿ ತಳಗಾಗ್ಯಾವಲ್ಲ
ನೋಡಲ್ಲೇ ನೋಡಲ್ಲೇ
ಏನ್ ನೀವು ಎಲ್ಲಿ ನೋಡಿದ್ರು ಬುಡಕ್ ಹತ್ತೇವು, ಬೇರ್ ನೋಡಿದ್ರು ಮ್ಯಾಗ ತೇಲಾಡಕತ್ತಾವಲ್ಲವ.
ಯಪ್ಪ.
ಹೆಂಗೈತ್ ನೋಡಲ್ಲೇ.
ಏ
ಅದೇ
ಲೇ ಇದಲ್ಲೇ ಇದು ಬಸ್ಸರ್ ಅಂಗಡಿ ಅಂತ ಸೆರೆ ಕುಡ್ದಾಕತ್ರ ಹಿಂಗ ಕಾಣಕತ್ತೈತಲ್ಲ. ಅಯ್ಯೋ ಇವೇನ್ಲೇ
ಇಲ್ಲೋಡಿ ಹೂವು ತಿರ್ಗಾಡಕತ್ತಾನ.
ಮಗ ಎಲ್ಲೆಲ್ಲ ಓಡಾಡಕತ್ತಿರಲ್ಲ. ಓ ಇಲ್ಲ ಇದನ್ನ ಮಗ ಹೇಳ್ತೇನೆ
ಏ
ಏ ಸಿದ್ಲಿಂಗ,
ಕೇಳಿಲ್ಲ.
ಇಲ್ಲ ಇಲ್ಲ
ಇಲ್ಲ ದಿನ ಮಗ ಹೇಳ್ತೀನಿ ಕೇಳಿಲ್ಲ.
ಏ ಫುಲ್ಲ
ನಾವ್ ಎಷ್ಟು ಕುಡಿದ್ರು ಸ್ಟೇಬಲ್ ಆಗಿರ್ಬೇಕು, ನಾವ್ ಎಷ್ಟು ಕುಡಿದ್ರು ಸ್ಟೇಬಲ್ ಆಗಿರ್ಬೇಕು.
ಟೇಬಲ್ ಆಗಿಲ್ಲ.
ಹೌದ
ಓ ಹೇಳ್ತೇನೆ ನೋಡಿಲ್ಲ ಸಿದ್ಲಿಂಗ,
ಏ ಮಬ್ಬಡಿಸಿ ಮಗ ಇಲ್ಲ ನಿಲ್ಲ ಸಿದ್ಲಿಂಗ.
ಇಲ್ಲ ಸಿದ್ಲಿಂಗ ಹೇಳ್ತೇನೆ ಕೇಳಿಲ್ಲ. ನಮ್ಮ ಕೈಯಾಗ ಬಂದೂಕು ಕೊಟ್ಟು ಸೀದಾ ತೂತಿಗೆ ಹೊಡಿ ಅಂದ್ರು ತೂತಿಗೆ ಹೊಡಿಬೇಕು, ಅಷ್ಟು ಸ್ಟೇಬಲ್ ಆಗಿರ್ಬೇಕು ನಾವು.
ಹೌದು, ಸ್ಟಡಿ ಆಗಿರ್ಬೇಕು.
ಹೌದ
ಎಷ್ಟು ಸ್ಟಡಿ ಆಗಿರ್ಬೇಕಂದ್ರ ಏನ, ನಾವೆಷ್ಟು ಸ್ಟಡಿ ಆಗಿರ್ಬೇಕಂದ್ರ ಫುಲ್ ಸ್ಟೇಬಲ್ ಆಗಿರ್ಬೇಕು ನಾವು.
ಹೌದ ಹೌದ.
ನಾವು ಭಾಳ ಸ್ಟೇಬಲ್ ಆಗಿರ್ಬೇಕು, ಯಾಕಂದ್ರ ನಮ್ಮಂಗ ಯಾರು ಕುಡಿಯಂಗಿಲ್ಲ.
ಬಾ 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 ಬಾಲೆ ಬಾ ಬಾ.
ಮಗ ಕುಂದ್ರಿಲ್ಲ, ಒಂದ್ ನಿಮಿಷ ಕುಂದ್ರಿಲ್ಲ.
ಲೇ
ಏ ಏ ಬಸ್ಯ
ಸೀದಾ ಕುಂದ್ರ
ಹಾ
ಕರೆಕ್ಟ್ ಕುಂದರ್ಲೇ.
ಮಗ. ಮಗ ಈ ಕಡೆ ಬಾಳೆ ಇಲ್ಲಿ.
ಇತ್ತ ಬಾಲೆ ಇತ್ತ ಬಾ. ಏ ಯಪ್ಪ ಯಪ್ಪ, ಇದೇನ್ಲೇ ಸಿದ್ಲ ಹೇಳೇ ಮಬ್ಬಡಿಸಿ ಮಗನ ಹೇಳ.
ಅಯ್ಯೋ ಸರಿ ಬಿತ್ತು ಮಬ್ಬ ಹಡಿಸಿ ಮಗನ ಎದ್ದಳ ಮ್ಯಾಗ ಮಗ
ಏನ್ ತುಣ್ಣಿ ಬಸ್ತಾರ ನನ್ನ.
ಅಯ್ಯೋ ಹೇಳಿದಿ ಇವಾಗ ಭಾಳ ಹಾಕ್ಬೇಡ ಇವಾಗ.
ಆಯ್ತ ಮಗ ಒಂದ್ ನಿಮಿಷ ಕೇಳಿಲ್ಲ
ಹೇಳ.
ಏ ನಾ ಸರ ಏ ನಾ ಅದಕ್ಕೂ ಕುಡಿಯಂಗಿಲ್ಲ ಅಂದ್.
ಮಗ, ಯಾಕೆ ಅಳಾಕತ್ತಿಲ್ಲ ಮಗ?
ಲೇ ದೋಸ್ತ, ಇವತ್ ನನ್ನ ಮಗ ಒಂದು ಮಾತು ಕೇಳಿದಲ್ಲಿ.
ಏನಂತ ಕೇಳಿದಲ್ಲ ಅವ?
ಲೇ ನನ್ನ ಮಗ ಇವತ್ತ ಟ್ಯೂಷನ್ ಹಚ್ಚ ಅಂದಲೇ ಮಬ್ಬ ಹಡಿಸಿ ಮಕ್ಕಳ.
ಹೊಸ ಬುಕ್ಕ.
ಹೊಸ ಬುಕ್ಕ.